ಪ್ರೀತಿಯ ಸಹೋದರ ಕಿರಿಕೀರ್ತಿ ಅವರೇ, ಆದರೆ ಇಲ್ಲಿ ಧರ್ಮಸ್ಥಳ ಅಂದರೆ ಒಂದು ಊರು. ಇಷ್ಟು ವರ್ಷ ವಿಡಿಯೋ ಮಾಡ್ದಲ್ಲ, ಇಷ್ಟು ವರ್ಷ ನಿನ್ನ ಚಾನಲ್ ಇದೆಯಲ್ಲ, ಏನು ಗುರು ಮಾಡಿದೆ ನೀನು? ಕೀರ್ತಿ ಅವರೇ, ಇಲ್ಲಿ ಯಾರೂ ದೇವಸ್ಥಾನ ಬಗ್ಗೆ ಮಾತಾಡ್ತಿಲ್ಲ. ಇನ್ನೊಂದು ಗುರು, ನೀನು ಅನ್ಕೊಂಡಂಗೆ ಯಾರೋ ಚೈಲ್ಡ್ಗಳಲ್ಲ. ಯಾ ಮಂಜುನಾಥ ದೇವಸ್ಥಾನದಲ್ಲಿ ಉಂಡಿಗೆ ಬೀಳೋ ಕಾಸಲ್ಲಿ ಪ್ರತಿ ಧರ್ಮದಕ್ಕೂ ಹೋಗ್ತಿದೆ, ಸಪೋರ್ಟಿವ್ ಆಗಿದೆ ಅಂತ. ಗುರು, ನನಗೂ ಖುಷಿ ಗುರು, ನಾನು ಹೆಮ್ಮೆ ಪಡ್ತೀನಿ, ನಾನು ಪ್ರೌಡ್ ಆಗ್ತೀನಿ. ಆದರೆ ನೀನು ಏನು ಮಾತಾಡ್ತೀನಿ ಅಂತ ನಿಂಗೆ ಅರ್ಥ ಆಗ್ತಿದ್ಯಾ ಗುರು? ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಮಿಸ್ಟರ್ ಎ ಸೆವೆಂಟೀನ್. ನನ್ನ ಇಂಟ್ರಡಕ್ಷನ್ ಸದ್ಯಕ್ಕೆ ಬೇಡ ಅನಿಸುತ್ತೆ. ನನ್ನ ಬಗ್ಗೆ ನಾನು ಜಾಸ್ತಿ ಮಾತಾಡೋಕ್ಕೆ ಇಷ್ಟಪಡಲ್ಲ, ಯಾಕಂದರೆ ಆಲ್ರೆಡಿ ಎಲ್ಲ ವೈರಲ್ ಆಗಿ ವೀಡಿಯೋ ತುಂಬ ಓಡ್ತಿದೆ. ಅದೊಂದ್ರ ಬಗ್ಗೆ ನಾನು ಇಲ್ಲಿ ಮಾತಾಡೋಕ್ಕೆ ಬಂದಿರೋದು. ಅದು ನೀವು ನೋಡಿರ್ತೀರಾ. ಆದರೆ ನಾನಿಲ್ಲಿ ಒಬ್ಬರು ಮಾತ್ರ ಮೇನ್ ಇಂಪಾರ್ಟೆಂಟ್ ಆಗಿ ಕೆಲವೊಂದು ಕ್ವಶನ್ ಕೇಳೋಕ್ಕೆ ಬಂದಿದ್ದೀನಿ. ಅವರು ಇನ್ನು ಬೇರೆ ಯಾರು ಅಲ್ಲ, ನಮ್ಮ ಬ್ರದರ್ ಕಿರಿಕೀರ್ತಿ ಅವ್ರಿಗೇನೆ. ನೀನು ನಮ್ಮ ಕನ್ನಡಿಗ, ನಿನ್ನ ಮೇಲೆ ನನಗೆ ಜಾಸ್ತಿ ಗೌರವ ಆಯಿತು. ನಿನ್ನ ಯೂಟ್ಯೂಬಲ್ಲಿ ಎಲ್ಲ ವೀಡಿಯೋಸು ನಾನು ಆ್ಯಕ್ಚುಲಿ ಎಲ್ಲ ನೋಡಿದ್ದೀನಿ, ನಿನ್ನ ವೀಡಿಯೋಸ್ನೆಲ್ಲ ಸ್ಟಾರ್ಟಿಂಗಿಂದ ನೋಡಿದ್ದೀನಿ, ನಿನ್ನ ಹೊಸ ಯೂಟ್ಯೂಬ್ ಚಾನಲ್ ನೋಡಿದ್ದೀನಿ. ಬಟ್ಟು ನೀನೊಂದು ಈ ವಿಡಿಯೋ ಮಾಡಿಬಿಟ್ಟೆ ರೀಸೆಂಟಾಗಿ, ಅದು ನೋಡಿ ನಂಗೆ ಯಾಕೋ ತುಂಬ ಬೇಜಾರಾಯಿತು. ಅದರಿಂದನೇ ನಾನು ಈ ಕ್ವಶನ್ಗಳನ್ನ ಕೇಳಬೇಕು ಅಂತ ನಾನು ಇಲ್ಲಿ ಬಂದು ನಿಂತಿದ್ದೀನಿ. ಫಸ್ಟ್ ಒಂದು ಪಾಯಿಂಟ್ ಕೇಳ್ತೀನಿ, ನೀನು ಹೇಳಿರೋದೇ ಅದು. ಸಮೀರ್ ಅವರು ಧರ್ಮಸ್ಥಳ ದೇವಸ್ಥಾನ ಯಾಕೆ ಹಿಂದೂ ಸರ್ಕಾರಕ್ಕೆ ಕೊಟ್ಟಿಲ್ಲ ಅಂತ ನೀನು ಕೇಳಿ, ಅವ್ರು ಕೇಳ್ತಿದ್ದಾರೆ ಅಂತ ನೀನು ಕೇಳ್ತಿದ್ಯಲ್ವಾ? ಆದರೆ ಸಮೀರ್ ಅವ್ರ ವಿಡಿಯೋ ನೀನು ಕರೆಕ್ಟಾಗಿ ನೋಡಿಲ್ಲ ಅನಿಸುತ್ತೆ. ಅವರೆಲ್ಲೂ ಈ ಪದನ ಉಪಯೋಗಿಸೇ ಇಲ್ಲ. ಯಾಕಂದರೆ ಅವ್ರು ಕೇಳಿರೋದೇನೆಂದರೆ, ಅವ್ರು ಹೇಳಿರೋದು ಆ್ಯಕ್ಟ್ ಏಯ್ಟೀನ್ ಸಿಕ್ಸ್ಟಿ ತ್ರೀ ಪ್ರಕಾರ ಗೌರ್ಮೆಂಟ್ ಅವರು ಧರ್ಮಸ್ಥಳ ದೇವಸ್ಥಾನನ ಹ್ಯಾಂಡ್ ಓವರ್ ತೊಗೊಳಕ್ಕೆ ಹೋದಾಗ ಅಲ್ಲಿ ಗೋ ಸಮೀರ್ ಅವ್ರು ಹೇಳಿರೋ ಪ್ರಕಾರ ಗೌಡ್ರು ಅದನ್ನು ಗೌರ್ಮೆಂಟ್ ಅವ್ರಿಗೆ ಇದು ಹಿಂದೂ ಟೆಂಪಲ್ ಅಲ್ಲ, ಇದು ಒಂದೊಂದು ಜೈನ್ ಟೆಂಪಲ್ ಅಂತ ಹೇಳಿದ್ದಾರೆ. ಹಾಗಾಗಿ ಸಮೀರ್ ಅವರು ಹೇಳಿ ಮತ್ತೆ ಮೆನ್ಷನು ಮಾಡಿದ್ದಾರೆ, ನನಗೆ ಈಗಲೇ ಗೊತ್ತಾಗಿದ್ದದು ಹಿಂದೂ ಟೆಂಪಲ್ ಅಲ್ಲ, ಇದು ಜೈನ್ ಟೆಂಪಲ್ ಅಂತ. ಅರ್ಥ ಆಯ್ತಾ ಗುರು ಫಸ್ಟ್ ಪಾಯಿಂಟು? ಗುರು, ನೀನು ಹೇಳಿದ ಪ್ರಕಾರ ಬ್ಯಾಂಕ್ ಮ್ಯಾನೇಜರು, ಸೌಜನ್ಯ, ಇನ್ನೇನೇನು ಕೇಸ್ ಇದೆಯೋ ಅದೆಲ್ಲ ಸೂಪರ್ ಅಂತ ಹೇಳ್ತೀನಿ, ಓಕೆ, ನಾನು ಒಪ್ಕೊತೀನಿ. ಬಟ್ ನಿನಗೆ ಯಾವ ಕೇಸು ನಿಂಗೆ ಇಂಪಾರ್ಟೆಂಟ್ ಆಗಿಲ್ಲ. ಇದೆಲ್ಲ ಆದಮೇಲೆ ನೀನೇನಂತ ಪಾಯಿಂಟ್ ಔಟ್ ಮಾಡ್ತಿದ್ಯಾ? ಧರ್ಮಸ್ಥಳ ದೇವಸ್ಥಾನನ ಯಾಕೆ ಗೌರ್ಮೆಂಟು ಕೊಡಬೇಕು ಅಂತ ನೀನು ಕೇಳ್ತಿದ್ಯಾ? ಆದರೆ ಸಮೀರ್ ಅವರು ಎಲ್ಲಿ ಈ ಕ್ವಶನ್ ಕೇಳಿದ್ದಾರೆ, ಧರ್ಮಸ್ಥಳ ದೇವಸ್ಥಾನನ ನೀವು ಯಾಕೆ ಗೌರ್ಮೆಂಟು ಕೊಟ್ಟಿಲ್ಲ ಅಂತ ಎಲ್ಲಿ ಯಾರ ಹತ್ರ ಕೇಳಿದ್ದಾರೆ? ನೀನು ಒಂದೊಂದು ಪಾಯಿಂಟ್ ಔಟ್ ಆದಮೇಲೆ ಎರಡನೇ ಪಾಯಿಂಟು ಬರ್ಬೇಕಾದ್ರೂ ಯಾಕೆ ಧರ್ಮಸ್ಥಳನ ಗೌರ್ಮೆಂಟು ಕೊಡಬಾರ್ದು ಅನ್ನೋದೇ ನೀನು ಕೊಟ್ಟು ಪಾಯಿಂಟ್ ಔಟ್ ಮಾಡ್ತಿದ್ಯಾ. ಅದಾದಮೇಲೆ ಒಂದು ವೀಡಿಯೋ ಹಾಕಿದ್ಯಾ, ಬ್ಲರ್ ಮಾಡಿ.
ಬ್ಲರ್ ಮಾಡಿ ವಿಡಿಯೋ ಒಂದು ಹಿಂದೆಗಡೆ ಇಮೇಜ್ ಕಳ್ ಇಮೇಜ್ ಪ್ಲೇ ಮಾಡಿದ್ಯಾ. ಅದರಲ್ಲಿ ನಾನು ನೋಡಿದ ಪ್ರಕಾರ ಉರ್ದು ಅಲ್ಲಿದೆ. ಅದರಲ್ಲಿ ಲಕ್ಷಾಂತರ ಎಕರೆ ಇದೆ, ಹದಿನೈದು ಸಾವಿರ ಎಕರೆ ಇದೆ, ಅದು ಒಂದೂವರೆ ಲಕ್ಷ ಎಕರೆ ಇದೆ. ಇದನ್ನೆಲ್ಲ ಯಾಕೆ ಗೌರ್ಮೆಂಟು ಕೊಡಬಾರ್ದು ಅಂತ ನೀನು ಕೇಳ್ತಿದ್ಯಾ? ಇಲ್ಲಿ ಆ್ಯಕ್ಚುಲಿ ನೀನು ಕೇಳೋದು ಹೊರಟಿರೋದು ಗೌರ್ಮೆಂಟ್ ಯಾರ್ಯಾರು ಆಸ್ತಿ ಹೋಗಬೇಕು ಅಂತನಾ, ಇಲ್ಲಾಂದರೆ ನ್ಯಾಯ ಕೇಳೋಕ್ಕೆ ಬರ್ತಾ ಇದೆಯಾ ನೀನು ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. Brother, actually I am not going not against you, okay? ನಾನು ಕೇಳ್ತಿರೋದೇನೆಂದರೆ, ಧರ್ಮಸ್ಥಳ ಸಂಘದಲ್ಲಿ ಡೈಲಿ ತುಂಬ ಜನಕ್ಕೆ ಅನ್ನ ದಾಸೋಹ ಮಾಡ್ತಾರೆ, ಮುಡಿ ಕೊಡ್ತಾರೆ, ದರ್ಶನ ಮಾಡ್ತಾರೆ. ಎಲ್ಲ ಕನ್ನಡಿಗರು ಬೇರೆ ಕಡೆಯಿಂದನೂ ಎಲ್ಲ ಬಂದು ಮಾಡ್ತಾರೆ. ಈವನ್ ಕೂಡ ನಾನು ಕೂಡ ಹೋಗಿ ಮಾಡಿದ್ದೀನಿ, ನಾನು ಊಟ ಮಾಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ, ಅದೆಲ್ಲ ಓಕೆ. ಇಲ್ಲಿ ಯಾರೂ ಇಲ್ಲ ಸಮೀರ್ ಅವರೇ ಆಗಲಿ, ಇಲ್ಲೆಲ್ಲೂ ಊಟದ ಬಗ್ಗೆ ಆಗಲಿ, ಇಲ್ಲ ದೇವ್ರ ದರ್ಶನ ಬಗ್ಗೆ ಆಗಲಿ, ಇಲ್ಲ ಜಾತಿ ಧರ್ಮದ ಬಗ್ಗೆ ಆಗಲಿ ಎಲ್ಲೂ ಮಾತಾಡಿಲ್ಲ. ನೀವು ಇದನ್ನೆಲ್ಲ ಯಾಕೆ ಸೆಂಟ್ರಲ್ ಮಾತಾಡ್ತಾ ಇದ್ದೀರಾ ಅನ್ನೋದೇ ನಮ್ಗೆ ಅರ್ಥ ಆಗಿಲ್ಲ. ಅಟ್ the same ಪಾಯಿಂಟಲ್ಲಿ ನೀವು ಹೇಳ್ತಾ ಇದ್ದೀರಾ, ಇಲ್ಲಿ ಏನಕ್ಕೆ ದೇವಸ್ಥಾನ ಬಗ್ಗೆ ತಪ್ಪಾಗಿ ಮಾತಾಡ್ತಾ ಇದ್ದೀರಾ, ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನ ಬಗ್ಗೆ ತಪ್ಪಾಗಿ ಮಾತಾಡ್ತಾ ಇದ್ದೀರಾ, ಜನಗಳ ಮಧ್ಯೆ ಮನಸ್ಸಲ್ಲಿ ಮನಸ್ತಾಪ ತರ್ತಾ ಇದ್ದೀರಾ ಅಂತೆಲ್ಲ ನೀವು ಕೇಳ್ತಾ ಇದ್ದೀರಲ್ವಾ? ಯಾರು ಮಾತಾಡಿದ್ದಾರೆ ಬ್ರೋ? ಎಲ್ಲ ಪಾಯಿಂಟಲ್ಲಿ ನೀನು ಹೇಳಿ ಹೇಳಿ what you are getting bro? ನನಗೆ ಅದೇ ಅರ್ಥ ಆಗ್ತಿಲ್ಲ. ನೀವಿಲ್ಲಿ ಜಸ್ಟಿಸ್ ಬಗ್ಗೆ ಮಾತಾಡ್ತಾ ಇದ್ದೀರೋ, ಸೌಜನ್ಯ ಬಗ್ಗೆ ಮಾತಾಡ್ತಾ ಇದ್ದೀರೋ, ಇಲ್ಲಿ ಅನ್ಯಾಯಕ್ಕೆ ನ್ಯಾಯ ಕೇಳ್ತಾ ಇದ್ದೀರೋ, ಇಲ್ಲ ಇದು ಯಾರ ವಿರುದ್ಧವಾಗಿ ನೀವು ವೀಡಿಯೋ ಮಾಡಿ ಪಬ್ಲಿಸಿಟಿ ತೊಗೊತಾ ಇದ್ದೀರೋ, ನಂಗೆ ಅರ್ಥ ಆಗ್ತಿಲ್ಲಲ್ಲ. ಅದೇ ಅನ್ನದಾಸೋಹ ತುಂಬ ಜನಕ್ಕೆ ಅನ್ನದಾನ ಮಾಡ್ತಿದ್ದಾರೆ. ನಾನು ನೆಗೆಟಿವ್ ನೋಡ್ತಾ ಇಲ್ಲ, ನಾನು ಪಾಸಿಟಿವ್ ನೋಡ್ತಾ ಇದ್ದೀನಿ. ತುಂಬ ಜನ ಲೈಫ್ ಸೆಟ್ಲ್ ಆಗಿದೆ, ಬಡ್ಡಿ ದರ ಜಾಸ್ತಿ ಇರ್ಬೋದು, ತುಂಬ ಜನಕ್ಕೆ ಸಪೋರ್ಟ್ ಆಗಿದ್ದಾರೆ, ತುಂಬ ಜನ ಹೆಣ್ಮಕ್ಳು ಜೀವನ ಕಂಡ್ಕೊಂಡಿದ್ದಾರೆ ಅಂತ ಹೇಳ್ತಿದ್ದೀರಾ. ಗೌರ್ಮೆಂಟ್ ಅವ್ರು ನೋಡ್ಕೊಳಕ್ಕಾಗಲ್ಲ, ಇಷ್ಟು ಅಟ್ ಇಷ್ಟು ನೀಟಾಗಿ ಅವ್ರ ಕೈಲಿ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಮತ್ತು ನೆಗೆಟಿವ್ ಯಾಕೆ ನೋಡ್ತಾ ಇದ್ದೀರಾ? ಹಂಗಾರೆ ನಿಮ್ಮ ಪ್ರಕಾರ ಗೌರ್ಮೆಂಟ್ ಸರಿ ಇಲ್ಲ ಅಂತನಾ, ಇಲ್ಲಾಂದರೆ ಗೌರ್ಮೆಂಟ್ ಅವ್ರು ಮೇಂಟೈನ್ ಮಾಡೋಕ್ಕಾಗಲ್ಲ? ಯಾಕೆ ಗೌರ್ಮೆಂಟ್ ಬಗ್ಗೆ ನೆಗೆಟಿವ್ ಮಾತಾಡ್ತಾ ಇದ್ದೀರಾ? ಅದನ್ನು ಯಾಕೆ ಪಾಸಿಟಿವ್ ಮಾತಾಡಬಾರ್ದು ನೀವು? ಬ್ರೋ, ಇಲ್ಲಿ ಯಾರೂ ಜಾತಿ ಪರ ಮಾತಾಡ್ತಿಲ್ಲ. ನೀನು ನೀವು ಹೇಳ್ತಿದ್ದೀರಾ don't try to brainwash Hindus mindset ಅಂತ. ನಾನೇ ನಿಮ್ಗೊಂದು ಮಾತು ಹೇಳ್ತೀನಿ, don't try to brainwash anyone. ಯಾಕಂದರೆ ಇಲ್ಲಿ ಯಾರೂ ಜಾತಿ ಕಲವರ ಮಾಡಬೇಕು ಅಂತ ವೀಡಿಯೋ ಮಾಡ್ತಿಲ್ಲ, ಇಲ್ಲ ಅವ್ರು ವೀಡಿಯೋ ಮಾಡಿಲ್ಲ, ಅವ್ರು ಮಾಡಿರೋದು ಜಸ್ಟಿಸ್ಗೋಸ್ಕರ. ಇಲ್ಲಿ ಯಾರೂ ಹೋಗ್ಬಿಟ್ಟು ಯಾರ ಕಾಲ್ಗೂ ಬೀಳ್ಬೇಡ ಅಂತಲೂ ಹೇಳಿಲ್ಲ, ಯಾವ ಟೆಂಪಲ್ಗೆ ಹೋಗ್ಬೇಡಿ ಅಂತಲೂ ಹೇಳಿಲ್ಲ, ನಿಮ್ಮ ಜಾತಿನ ಬಿಡಿ ಅಂತಲೂ ಯಾರೂ ಹೇಳಿಲ್ಲ. ಸೊ ನೀವು ಇಲ್ಲಿ ಯಾರನ್ನೂ ಬ್ರೈನ್ ವಾಶ್ ಮಾಡೋಕ್ಕೆ ಟ್ರೈ ಮಾಡಬೇಡಿ. ನೀವೇ ವೀಡಿಯೋ ಮಾಡಾಕ್ದಾಗ, ನಿಮ್ಮ ಮುಸ್ಲಿಂ ಬಗ್ಗೆ ಮಾಡಾಕ್ದಾಗ, ಇಲ್ಲ ಬೇರೆ ಏನೋ ಮಾಡಿದಾಗ ನಿಮ್ಮನ್ನೆಲ್ಲ ತಪ್ಪಾಗಿ ಮಾತಾಡಿದ್ದೀರ ಅಂತ ನೀವೇ ಹೇಳಿದ್ದೀರಾ. ಅದೇ ಸೇಮ್ ಪಾಯಿಂಟಲ್ಲಿ ನೀವೇನಂತಿದ್ದೀರಾ, ನನ್ನ ಜಾತಿ ಬಗ್ಗೆ ಯಾರಾದರೂ ಮಾತಾಡಿ ನಾನು ಸುಮ್ಮನಿರಲ್ಲ, ನನ್ನ ಜಾತಿ ನಾನು ಆರಾಧನೆ ಮಾಡ್ತೀನಿ. ಬ್ರೋ, ಎಲ್ಲರ ಜಾತಿನ ಎಲ್ಲರೂ ಆರಾಧನೆ ಮಾಡೋದು. ಆದರೆ ನೀವೇನು ಹೇಳ್ತಿದ್ದೀರಾ ಅಂದರೆ, ನಾನು ಕೋಮುವಾದಿ ಥರ ಕಾಣ್ತೀನಿ, ನೋ ಪ್ರಾಬ್ಲಮ್ ಅಂತೆಲ್ಲ ಹೇಳ್ತಾ ಇದ್ದೀರಾ. ಆ್ಯಕ್ಚುಲಿ ಇಲ್ಲಿ ಯಾರು ಜಾತಿ ಬಗ್ಗೆ ಮಾತಾಡ್ತಾನೆ ಇರಲ್ಲ ಬ್ರದರ್. ಇಲ್ಲಿ ಯಾರೋ ಜಾತಿ ಬಗ್ಗೆ ಮಾತಾಡಿದ್ರೆ ಅಲ್ವಾ ನೀವು ನೀವು ಜಾತಿ ಬಗ್ಗೆ ನೀವು ಮಾಡಿ, ನೀವು ನನ್ನ ಜಾತಿ ಬಗ್ಗೆ ಮಾತಾಡೋಣ ಸುಮ್ಮನಿರಲ್ಲ ಅಂತ ನೀವು ವಾಯ್ಸ್ ರೈಸ್ ಮಾಡೋಕ್ಕಾಗೋ ಕಾರಣನೇ ಅದಾಗಿರ್ಬೇಕಲ್ವಾ. ಬಟ್ ಇಲ್ಲಿ ಕಾರಣ ಅನ್ನೋದೇ ಇಲ್ಲಿ ಅಲ್ಲಿ ಜಾತಿ ಬಗ್ಗೆ ಮಾತಾಡಿರೋ ಪಾಯಿಂಟೇ ಎಲ್ಲೂ ಇಲ್ಲ. ಆದರೆ ನೀವು ಯಾಕೆ ಇದನ್ನು ಮಾತಾಡ್ತಾ ಇದ್ದೀರಾ? ಆ್ಯಕ್ಚುಲಿ ಇದನ್ನೆಲ್ಲ ನೀವು ಮಾತಾಡ್ತೀರಾ ನೋಡಿದ್ರೆ ನೀವು ನಮಗೆ ಕಾಣ್ತಿರೋದೇ ಕೋಮುವಾದಿ ಥರ. ನೀವು ಹೇಳ್ಬೋದು ನೋ ಪ್ರಾಬ್ಲಮ್ ಅಂತ, ನಿಮಗೆ ವ್ಯೂ ಬರುತ್ತೆ, ನಿಮ್ಮ ಚಾನಲ್ಲು ಫೇಮಸ್ ಆಗುತ್ತೆ, ಓಕೆ. ಬಟ್ ನೀವು ಅದನ್ನು ಮಾತ್ರ ನೋಡ್ತಾ ಇದ್ದೀರಾ ಅನ್ಸುತ್ತೆ. ಇಲ್ಲಿ ನೀವು ಕೋಮುವಾದಿಯಾಗೆ ನಮ್ಮೆಲ್ಲರೂ ಕಣ್ಗೂ ಕಾಣ್ತಾ ಇರೋದು. ಜನ ಎಲ್ಲರೂ ಆ್ಯಕ್ಚುಲಿ ನಿಮ್ಮ ವಿಡಿಯೋನೂ ನೋಡ್ತಿರ್ತಾರೆ, ನೀವು ಮಾಡ್ತಿರೋ ಬೇರೆ ವಿಡಿಯೋ ಯಾರ ಪರ ನೀವು ವಿಡಿಯೋ ಮಾಡಿದ್ದೀರೋ ಅದನ್ನು ನೋಡ್ತಿರ್ತಾರೆ. ಯಾರೂ ದಡ್ರಲ್ಲ, ನೀವೇ ದಡ್ರಾಗೋದು. ಅದಾದಮೇಲೆ ನಾನು ನೀವು ಸೌಜನ್ಯ ಕೇಸ್ ಬಗ್ಗೆ ನ್ಯಾಯ ಕೇಳೋಣ ಅಂತ ನೀನು ಹೇಳ್ತಿದ್ಯಾ? ಎಲ್ಗುರು ಕೇಳಿದ್ಯಾ? ನಿನ್ನ ವಿಡಿಯೋಲಿ ಎಲ್ಲಿದೆ ಅದು? ಅದಾದಮೇಲೆ ಅಂತಿದ್ಯಾ ಈ ಕೇಸ್ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿರೋ ಆಫೀಸರ್ಸ್ ಮಾತ್ರ ಅಲ್ಲ, ಸಾಲು ಸಾಲು ಜನ ಕಾರಣ ಇದ್ದಾರೆ, ಎಲ್ಲ ಗೊತ್ತಿರೋ ಥರ ಹೇಳ್ತಿದ್ಯಲ್ಲ ಗುರು. ಗೊತ್ತಿದ್ಮೇಲೆ ಒಂದು ಹೆಣ್ಮಗು ನ್ಯಾಯ ಕೊಡಿಸ್ಬೋದಲ್ವ ಗುರು ನೀನು? ಅದು ಬಿಟ್ಟು ಜಾತಿ, ದೇವಸ್ಥಾನ, ಬ್ರೈನ್ ವಾಶು ಇದೆಲ್ಲ ಗುರು ಮಾತಾಡ್ತಿದ್ಯಾ? ನಿನಗೆಲ್ಲ ಕಾರಣಗಳು ಗೊತ್ತಿದ್ರೆ, ಯಾರ್ಯಾರು ಇದ್ದಾರೆ ಅದ್ರ ಹಿಂದೆ ಅಂತೆಲ್ಲ ಗೊತ್ತಿದ್ರೆ ಅದು ನೀನೇ ನ್ಯಾಯ ಕೊಡಿಸ್ಬೋದಲ್ಲ ಮತ್ತೆ ಗೊತ್ತಿದ್ರೆ. ನೀವು ಪಾಪ ಕುಂಭಮೇಳ ಬಗ್ಗೆ ಮಾತಾಡಿದಾಗ ಧ್ವನಿ ಎತ್ತಿಲ್ಲ, ಅದು ಹಿಂದೂ ದೇವಸ್ಥಾನನೇ, ನೀವು ಹಿಂದೂ ಆರಾಧನೆ ಮಾಡೋರು, ನಿಮ್ಮ ಧರ್ಮನ ಮಾತಾಡಿಲ್ಲ. ಇದೇ ಈಗಲೇ ಹೇಳ್ತಾ ಇದ್ದೀರಾ ಧರ್ಮದ ಬಗ್ಗೆ ಮಾತಾಡಬೇಡಿ, ಜಾತಿ ಬಗ್ಗೆ ಮಾತಾಡಬೇಡಿ, ಧರ್ಮಸ್ಥಳ ದೇವಸ್ಥಾನ ಬಗ್ಗೆ ಮಾತಾಡಬೇಡಿ, ನಾನೊಬ್ಬ ಆರಾಧನೆ ಮಾಡೋನು. ಇವತ್ತು ನಾನು ಮಾತಾಡಿಲ್ಲ ಅಂದಿದ್ರೆ ಇದೇ ನಾಳೆ ಬೇರೆ ಪುಣ್ಯಕ್ಷೇತ್ರ ಬಗ್ಗೆ ಮಾತಾಡ್ತಾರೆ, ಬೇ ನಮ್ಮ ಪುಣ್ಯಕ್ಷೇತ್ರ ಬಗ್ಗೆ ಮಾತಾಡ್ತವ್ರೆ, ನಾವು ಸುಮ್ಮನಿದ್ದೀವಿ ಅನ್ನೋ ಥರ ನೀವು ಹೇಳ್ತಿದ್ದೀರಾ. ನೀವು ಹೇಳೋ ಪ್ರಕಾರ ಇವಾಗ ನಾವು ಹೋಗಿ ಸಮೀರವ್ರನ್ನ ಏನು ಮಾಡಬೇಕು? ಹೊಡಿಬೇಕಾ, ಕತ್ತರಿಸ್ಬೇಕಾ, ಮರ್ಡರ್ ಮಾಡಬೇಕಾ? ನೀವಿಲ್ಲಿ ಏನು ಮಾಡ್ತಾ ಇದ್ದೀರಾ ಅನ್ನೋದೇ ನಮ್ಗೆ ಅರ್ಥ ಆಗ್ತಿಲ್ಲಲ್ಲ ಬ್ರದರ್. ಕಿರಿಕ್ ಕೀರ್ತಿ ಅವರೇ, ಇದಕ್ಕೆ ಉತ್ತರ ಕೊಡಿ ನೀವು. ನೀವು ಹೇಳಿದ್ರಿ ತುಂಬ ಯೂಟ್ಯೂಬ್ ಚಾನಲ್ಸ್ ಇದೆ, ತುಂಬ ಜನ ಕಂಟೆಂಟ್ ಕ್ರಿಯೇಟರ್ಸ್ ಇದ್ದಾರೆ, ಅವ್ರ ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಬಟ್ ಸ್ವಾರ್ಥಕ್ಕೆ ಯೂಸ್ ಮಾಡಬೇಡಿ. ನೀವೇನು ಮಾಡ್ತಾ ಇದ್ದೀರಾ ಅಂದರೆ ನಿಮ್ಮ ಪ್ರಕಾರ ಸಮೀರ್ ಅವ್ರು ಯಾರು ಸ್ವಾರ್ಥಕ್ಕೆ ಮಾಡಿದ್ದಾರೆ, ಇಲ್ಲ ನೀವು ಯಾರು ಸ್ವಾರ್ಥಕ್ಕೆ ಮಾಡ್ತಾ ಇದ್ದೀರಾ? ನೀವು ಜಾತಿ ಬಗ್ಗೆ ಮಾತಾಡ್ತಾ ಇದ್ದೀರಾ. ಇದೇ ಪ್ರೀವಿಯಸ್ ನಿಮ್ಮ ಯೂಟ್ಯೂಬ್ ಚಾನಲಲ್ಲೇ ಹೋಗಿ ನೋಡಿದ್ರೆ ಮೆಕ್ಕಾಗೋದ್ರೆ ಪುಣ್ಯ ಸಿಗುತ್ತಾ, ಕುಂಭಮೇಳಕ್ಕೆ ಹೋದ್ರೆ ಪುಣ್ಯ ಸಿಗುತ್ತಾ ಅನ್ನೋ ವಿಡಿಯೋ ಮಾಡಿಬಿಟ್ಟು ಅದರಲ್ಲಿ ನೀವೊಂದು ಲೆಟರ್ ವರ್ಡಿಂಗ್ಸು ಹಾಕಿದ್ದೀರಾ. ಏನಂತ? ಈ ವಿಡಿಯೋ ಜನದ ಅಭಿಪ್ರಾಯ ಅಷ್ಟೇ, ನಂದೇನಿಲ್ಲ ಅಂತ ಹಾಕಿದ್ದೀರಾ. ನಿಮಗೆ ಜಾತಿ ಕಲವರ ಎಬ್ರಿಸೋದು ಇಲ್ಲ ಅಂದಿದ್ದಿದ್ರೆ ನೀವು ಆ ವಿಡಿಯೋ ಯಾಕೆ ಮಾಡಬೇಕಿತ್ತು? ನಿಮ್ಮ ಸ್ವಾರ್ಥ ಇಲ್ಲ ಅಂದಿದ್ದಿದ್ರೆ, ನಿಮಗೆ ವ್ಯೂ ಬರಬೇಕು, ಅರ್ನಿಂಗ್ಸ್ ಮಾಡಬೇಕು ಅನ್ನೋದು ಇಲ್ಲ ಅಂದಿದ್ದಿದ್ರೆ ನೀವು ಅದನ್ನು ವಿಡಿಯೋ ಯಾಕೆ ಮಾಡಬೇಕಿತ್ತು?
Kumbh Mela ನಿಮ್ಮ ನಿಮ್ಮ ದೇವಸ್ಥಾನ ಅಲ್ವಾ, ನಮ್ಮ ಧರ್ಮ ಅಲ್ವಾ ಅಂತ ನೀವು ಹೇಳ್ತೀರಲ್ವಾ? ನಿಮ್ಮ ಧರ್ಮನೇ ಆಗಿದ್ಮೇಲೆ ನಿಮ್ಮ ಧರ್ಮದ ಬಗ್ಗೆನೇ ಬೇರೆಯವ್ರು ಮಾತಾಡಿದಾಗ ನೀವು ಯಾಕೆ ವೀಡಿಯೋ ಮಾಡಿದ್ರಿ? ಅವಾಗ ಯಾಕೆ ನಿಮಗೇನು ಧ್ವನಿ ಎತ್ತಕ್ಕಾಗಲಿಲ್ಲ ಅವ್ರ ಮುಂದೆ? ಹೇಳಿ ಇದು ಉತ್ತರ. ಇಡಿಮುಡಿ ಕಟ್ಟಿ ಒಡೆದು ಚಚ್ಚಿ ನ್ಯಾಯ ಬರುತ್ತೆ, ನ್ಯಾಯ ಸಿಗುತ್ತೆ. But don't talk about Hindus temple. Who's talking about Hindus temple? ನೀನು ಒಳ್ಳೆ ಸಬ್ಸ್ಕ್ರೈಬರ್ ಮಾಡ್ಕೊಂಬಿಟ್ಟೆ, ಬೇಗ ಬೆಳೆದ್ಬಿಟ್ಟೆ, ತುಂಬ ಸಂತೋಷ. ನಿನ್ನ ಸಂತೋಷ ತುಂಬ ಚೆನ್ನಾಗಿ ಕಾಣ್ತಿದೆ ಬ್ರೋ. ನೀನು ತುಂಬ ಕಷ್ಟಪಟ್ಟಿದ್ದೇನೋ, ಅದೇ ಥರ ಅವರು ಕಷ್ಟಪಟ್ಟಿರ್ತಾರೆ. ಅದನ್ನ ನೋಡಿ ಮೇ ಬಿ ನಿನ್ನ ಸಂತೋಷ ಎಷ್ಟು ಇದೆ ಅಂದ್ಬಿಟ್ಟು ತುಂಬ ಚೆನ್ನಾಗಿ ಕಾಣ್ತಿದೆ. Keep it up brother. I selecting some cases ಅಂತ ನೀವು ಹೇಳ್ತಿದ್ದೀರಾ, I selecting some videos. ಇದೇ ಮೆಕ್ಕ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀರಾ, ಅದಾದ ನೆಕ್ಸ್ಟ್ ವಿಡಿಯೋನೇ ಕುಂಭಮೇಳ ಬಗ್ಗೆ. ಕುಂಭಮೇಳ ಅಂದರೆ ಏನು? ಹಿಂದುತ್ವ. ನೀವು ಆರಾಧನೆ ಮಾಡೋರು ಹಿಂದುತ್ವ ಬಗ್ಗೆ ಕೀರ್ತಿಯವ್ರು ಹೇಳ್ತಾ ಇರೋದು, ನಾನು ಆರಾಧನೆ ಮಾಡ್ತೀನಿ ಅಂತ. ಅದೇ ಕುಂಭಮೇಳ ಬಗ್ಗೆ ಅವರಂತ ಕ್ವಶನ್ ಮಾಡ್ತಾರೆ ಕೆಲವೊಬ್ರು, ಅಲ್ಲೋರೆ ನಿಮಗೆ ಪುಣ್ಯ ಸಿಗುತ್ತೆ ನೀವು ಅನ್ಕೊತಾ ಇದ್ದೀರಾ ಅಂತ ಕೇಳಿದಾಗ, ನೀವು ಒಬ್ಬ ಆರಾಧನೆ ಮಾಡೋರಾಗಿ ನಿಮ್ಮ ಚಾನಲಲ್ಲಿ ನೀವು ಅದಕ್ಕೆ ವರ್ಡಿಂಗ್ಸ್ ಏನು ಕೊಟ್ಟಿದ್ದೀರಾ ಅಂದರೆ ಆ ವಿಡಿಯೋದಲ್ಲಿ ಇದು ಜನಗಳ ಅಭಿಪ್ರಾಯ, ಇದಕ್ಕೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ ನೀವು ಹೇಳ್ತಾ ಇದ್ದೀರಾ. ಯಾಕೆ ಸಂಬಂಧ ಇಲ್ಲ ಗುರು? ಗುರು ನೀನು ಒಬ್ಬ ಹಿಂದೂ ಅಲ್ವಾ ಗುರು? ಆ ವಿಡಿಯೋ ನಿನ್ನ ಚಾನಲಲ್ಲಿ ಯಾಕೆ ಗುರು ಅಪ್ಲೋಡ್ ಮಾಡಿದೆ? ಮತ್ತೆ ಅವ್ರಿಗೆ ಯಾಕೆ ಗುರು ನೀನು ಕ್ವಶನ್ ಮಾಡಿಲ್ಲ? ನೀನು ಯಾಕೆ ಹೋಗಿ ಅದು ವಿಡಿಯೋ ಅದ್ರ ಅದು ಆಪೋಸಿಟಾಗಿ ವಿಡಿಯೋ ಯಾಕೆ ಮಾಡಿಲ್ಲ? ಒಬ್ಬ ಹಿಂದುತ್ವ ಆಗಿ ಹಿಂದೂ ಆಗಿ ಆರಾಧನೆ ಮಾಡೋನಾಗಿ ಯಾಕೆ ಹೋಗಿಲ್ಲ ನೀನು? ಇದಕ್ಕೆ ಉತ್ತರ ಕೊಡು. ಓಕೆ ಗುರು, ತಪ್ಪು ಎಲ್ಲ ಕಡೆ ಆಗುತ್ತೆ, ತಪ್ಪು ಮಾಡೋದು ಸಹಜ, ತಿದ್ದುಕೊಳ್ಳೋನು ಮನುಜ ಅಂತಾರೆ. ಸರಿ, ತಪ್ಪೆಲ್ಲ ಕಡೆ ಆಗುತ್ತಲ್ವಾ, ಮಾತಾಡೋಣ ಬನ್ನಿ ಅಂತ ಅರ್ದಿಂದಿರಲ್ವಾ? ನಿನ್ನ ಚಾನಲ್ ಎಲ್ಲ ತಪ್ಪುಗಳ ಬಗ್ಗೆ ನೀನು ಅಪ್ಡೇಟ್ ಮಾಡಿದ್ಯಾ? ಎಲ್ಲ ಹಾಕಿದ್ಯಾ? ಅಂದರೆ ಬೇರೆಯವ್ರಿಗೆ ಮಾತ್ರ ನೀನು ಉದ್ದೇಶ ಕೊಡೋದು, ನೀನು ಈ ಥರ ತಿದ್ದು ಮಾಡ್ರಿ, ಈ ಥರ ಮಾಡ್ರಿ ಅಂತ ನೀನು ಉದ್ದೇಶ ಕೊಡ್ತಿದ್ಯಾ, ನೀನು ಬೇರೆಯವ್ರಿಗೆ ಹೇಳ್ಕೊಡ್ತಿದ್ಯಾ? ನೀನು ಮಾಡಲ್ವಾ ಹಂಗಾದ್ರೆ? ನಿನ್ನ ಚಾನಲಲ್ಲಿ ನಿನ್ನ ಚಾನಲಲ್ಲಿ ನೀನು ಎಷ್ಟು ತಪ್ಪುಗಳ ಬಗ್ಗೆ, ಎಲ್ಲ ತಪ್ಪುಗಳ ಬಗ್ಗೆ ನೀನು ಮಾತಾಡಿದ್ಯಾ? ಅದು ನಿಯತ ನೀನು ಮನ್ಸಾರೆ ನೀನು ಒಪ್ಕೊ ನೋಡೋಣ. ಬರೀ ಬೇರೆಯವ್ರಿಗೆ ಹೇಳೋದಲ್ಲ ಗುರು, ಫಸ್ಟ್ ನಾವು ಕರೆಕ್ಟಾಗಿರಬೇಕು. ನೀವು ಒಳ್ಳೆ ಉದ್ದೇಶ ಇಟ್ಕೊಂಡಂತೂ ವಿಡಿಯೋ ಮಾಡಿಲ್ಲ. ಯಾಕಂದರೆ ನೀವು ಸಮೀರ್ ಒಳ್ಳೆ ಉದ್ದೇಶ ಇಟ್ಕೊಂಡೆ ವಿಡಿಯೋ ಮಾಡಿದ್ದೀರಾ, ಸೌಜನ್ಯ ಬಗ್ಗೆ ನ್ಯಾಯ ಸಿಗ್ಲಿ, ಯಾರೇ ದೇವಸ್ಥಾನ ಬಗ್ಗೆ ಯಾಕೆ ಮಾತಾಡ್ತೀರಾ ಅಂತ ನೀವು ಕೇಳಿದ್ದೀರಾ. ಕೀರ್ತಿ ಅವರೇ, ದೇವಸ್ಥಾನ ಬಗ್ಗೆ ಯಾರು ಮಾತಾಡ್ತಿದ್ದಾರೆ? ನನಗೆ ಅದೇ ಅರ್ಥ ಆಗ್ತಿಲ್ಲ. ಇದು ನಾನು ನೀವೊಂದು ತುಂಬ ಸಲ ಮೆನ್ಷನ್ ಮಾಡಿಬಿಟ್ಟಿದ್ದೀರಾ, ಯಾಕೆ? ಕಿರಿಕ್ ಕೀರ್ತಿ ಅವರೇ, ನೀವು ಹೇಳ್ತಿದ್ದೀರಾ ಇದು ಸೌಜನ್ಯ ಜಸ್ಟಿಸ್ ಬಗ್ಗೆ ಮಾತಾಡಿ, ಸಮೀರ್ ಯಾಕೆ ದೇವಸ್ಥಾನ ಬಗ್ಗೆ ಪಾಯಿಂಟ್ ಔಟ್ ಮಾಡ್ತಾ ಇದ್ದೀರಾ ಅಂತ. ಅದೇ ಕ್ವಶನ್ ನಾನು ನಿಮಗೆ ಮಾಡ್ತೀನಿ.
ನೀವಂತೂ ಒಳ್ಳೆ ಉದ್ದೇಶ ಇಟ್ಕೊಂಡು ವಿಡಿಯೋ ಮಾಡಿಲ್ಲ ಖಂಡಿತವಾಗ್ಲೂ. ಯಾಕಂದ್ರೆ ಇಲ್ಲಿ ದೇವಸ್ಥಾನ ಬಗ್ಗೆ ಯಾರು ಮಾತಾಡ್ತಿದ್ದಾರೆ ಗುರು? ನೀನು ಅದನ್ನು ಹೇಳು, ಫಸ್ಟ್ ಆಫ್ ಆಲ್ ನೀನು ಅದನ್ನು ಹೇಳು. ಸುಮ್ಮನೆ ಅವಾಲಿಂದ ನಾನು ನಿನ್ನ ವಿಡಿಯೋ ನೋಡಿದ್ದೀನಿ, ಎಲ್ಲದರಲ್ಲೂ ನೀನು ಸೆಂಟ್ರಲ್ಲಿ ದೇವಸ್ಥಾನ ಬಗ್ಗೆ ದೇವಸ್ಥಾನ ಬಗ್ಗೆ ದೇವಸ್ಥಾನ ಬಗ್ಗೆ ಯಾಕೆ ಗುರು ಹೇಳ್ತಿದ್ಯಾ? ಯಾರು ಗುರು ಕೇಳ್ತವ್ರೆ? ಇದಕ್ಕೆ ಉತ್ತರ ಕೊಡು ಗುರು ನೀನು. ನೀನು ಹಂಗಾರೆ ಸೌಜನ್ಯ ಜಸ್ಟಿಸ್ ನಿನಗೆ ಬೇಡವಾ ಹೇಳು ಗುರು. ಗುರು, ಅವರು ಕಷ್ಟಪಟ್ಟು ರಿಸರ್ಚ್ ಮಾಡಿ ಪೌರಾಣಿಕ ಕಥೆಯಿಂದ ಒಂದು ನ್ಯಾಯವಾದ ರೀತಿಯಲ್ಲಿ ಅವರೆಲ್ಲ ತಿಳಿಸ್ಕೊಟ್ಟಿದ್ದಾರೆ ಜನಕ್ಕೆ. ಜಾಗದ ಬಗ್ಗೆ ಮಾತಾಡು, ಆದರೆ ದೇವಸ್ಥಾನ ಬಗ್ಗೆ ಮಾತಾಡಬೇಡ, ಕೆಟ್ಟದಾಗಿ ಅಂತ ನೀನು ಹೇಳ್ದೆ ಅಲ್ವಾ? ಈ ಕೆಟ್ಟದ್ದು ಎಲ್ಲಿದೆ, ಯಾರು ಕೆಟ್ಟದ್ದು ಮಾತಾಡಿದ್ದಾರೆ, ಇದನ್ನ ನೀನು ತಿಳಿಸ್ಕೊಡ್ಲೇಬೇಕು. ಯಾಕಂದ್ರೆ ಇದನ್ನ ಜನ ಎಲ್ಲ ನೋಡ್ತಿದ್ದಾರೆ, ನೀನು ಒಳ್ಳೆ ಕೋಮುವಾದಿ ಥರ ಮಾತಾಡ್ತಿದ್ಯಾ, ಓಕೆನಾ? ಆದರೆ ಇದಕ್ಕೆಲ್ಲ ನೀನು ಉತ್ತರ ಖಂಡಿತವಾಗ್ಲೂ ಕೊಡಲೇಬೇಕಾಗುತ್ತೆ ಗುರು. ನೀನು ಹೇಳ್ತಿದ್ಯಾ ಮಂಜುನಾಥ ದೇವಸ್ಥಾನದಲ್ಲಿ ಉಂಡಿಗೆ ಬೀಳೋ ಕಾಸಲ್ಲಿ ಪ್ರತಿ ಧರ್ಮದಕ್ಕೂ ಹೋಗ್ತಿದೆ, ಸಪೋರ್ಟಿವ್ ಆಗಿದೆ ಅಂತ. ಗುರು, ನನಗೂ ಖುಷಿ ಗುರು, ನಾನು ಹೆಮ್ಮೆ ಪಡ್ತೀನಿ, ನಾನು ಪ್ರೌಡ್ ಆಗ್ತೀನಿ. ಆದರೆ ನೀನು ಏನು ಮಾತಾಡ್ತೀನಿ ಅಂತ ನಿಂಗೆ ಅರ್ಥ ಆಗ್ತಿದ್ಯಾ ಗುರು? ಮಾತೆತ್ತರೆ ದೇವಸ್ಥಾನ ದೇವಸ್ಥಾನ ಯಾರೂ ಮಾತಾಡ್ತಿಲ್ಲ ಗುರು. ಅದನ್ನು ತಿಳ್ಕೊ ಗುರು ಫಸ್ಟು. ಯಾಕೆ ಗುರು ಏನನ್ನ ಮಾತಾಡ್ತಿದ್ಯಾ ಕಂಟೆಂಟ್ಗೋಸ್ಕರ? ಅದನ್ನು ಹೇಳು ಗುರು ಫಸ್ಟ್ ನೀನು. ಗುರು, ನೀನು ಹೇಳ್ದಂಗೆ ದೇವಸ್ಥಾನ ಬಗ್ಗೆ ತಪ್ಪಾಗಿ ಮಾಡ್ರೆ ನೀನು ಅಗೇನ್ಸ್ಟ್ ಆಗು, ನಾನು ನಿನ್ನ ಜೊತೆ ಸಪೋರ್ಟಿವ್ ಆಗಿರ್ತೀನಿ. ಆದರೆ ಜಾಗದ ಬಗ್ಗೆ ಮಾತಾಡಿದ್ದು ತಪ್ಪಾಗಿದ್ರೆ ತಪ್ಪಾಗಿದೆ, ನಾನು ನಿನ್ನ ಅಗೇನೆಸ್ಟ್ ಆಗ್ತೀನಿ ಅಂತ ನೀನು ಹೇಳ್ದಲ್ಲ. ಜಾಗ ಅಂದರೆ ಏನು ಗೊತ್ತಾ ಗುರು? ಧರ್ಮಸ್ಥಳ ಊರು, ಅದು ಜಾಗ. ಮಂಜುನಾಥ ದೇವಸ್ಥಾನ ಅಂದರೆ ಅದು ಟೆಂಪಲ್. ಜಾಗದ ಬಗ್ಗೆ ತಪ್ಪಾಗಿ ಮಾಡಿದ್ರೆ ನೀನೇ ಗುರು ಅಗೇನೆಸ್ಟ್ ಆಗ್ತೀಯಾ? ಇರೋದು ನಿಜ ಹೇಳಿದ್ರೆ ನಿನಗೇನು ಗುರು ಉರಿತೈತೆ? ನೀನು ಅದನ್ನ ಆಯ್ತು ಗುರು, ನೀನೇ ನ್ಯಾಯ ಕೊಡ್ಸ್ಬಿಡು ಗುರು ಸೌಜನ್ಯ ಮ್ಯಾಟ್ರಲ್ಲಿ. ಸಮೀರು ವಿಡಿಯೋ ಮಾಡಲ್ಲ, ಯಾರು ವಿಡಿಯೋ ಮಾಡಲ್ಲ. ಇಷ್ಟು ವರ್ಷ ವಿಡಿಯೋ ಮಾಡ್ದಲ್ಲ, ಇಷ್ಟು ವರ್ಷ ನಿನ್ನ ಚಾನಲ್ ಇದೆಯಲ್ಲ, ಏನು ಗುರು ಮಾಡ್ದೆ ನೀನು? ಯಾರಿಗೆ ನ್ಯಾಯ ಕೊಡಿಸ್ತಾ? ಏನೋ ಕಂಟೆಂಟ್ ಮಾಡ್ಕೊಂಡು ಹೋಗ್ತಿದ್ಯಾ ಅಷ್ಟೇ. ಏ ಯಾರಿಗೆ ನ್ಯಾಯ ಕೊಡ್ಸಿದ್ಯಾ ಹೇಳು. ಇವತ್ತವರೆಗೂ ಇಂಥವ್ರಿಗೆ ನ್ಯಾಯ ಕೊಡ್ಸಿದ್ದೀನಪ್ಪ ನಾನು ನನ್ನ ಚಾನಲಿಂದ, ನಾನು ಸಪೋರ್ಟಿವ್ ಆಗಿದ್ದೀನಿ, ನಾನು ಇಂಥವ್ರಿಗೆ ಅಗೇನೆಸ್ಟ್ ಆಗಿದ್ದೀನಿ. ಯಾರೊಬ್ರಿಗಾರು ನಿನ್ನ ಕಡೆಯಿಂದ ನಿನಗೆ ನ್ಯಾಯ ಸಿಕ್ಕಿದ್ಯಾ ನೀನು ಹೇಳು ಗುರು. ಇಷ್ಟು ವರ್ಷ ನೀನು ಬೆಳೆದಿದ್ಯಾ, ಕಷ್ಟಪಟ್ಟೆ ಬೆಳೆದಿದ್ಯಾ ಪಾಪ, ನಾನು ಇಲ್ಲ ಅಂತ ಹೇಳಲ್ಲ, ಎಲ್ಲ ಮಾಡಿದ್ಯಾ. ಮತ್ತು ನೀನೇನು ಮಾತಾಡ್ದೆ ಈ ಜಾಗದ ಬಗ್ಗೆ? ಏನು ಮಾತಾಡ್ದೆ? ಕೋರ್ಟಲ್ಲಿ ಕೇಸ್ ಇದೆ ನಾನು ಮಾತಾಡಲ್ಲ ಅಂತ ನೀನು ಹೇಳ್ತಿದ್ಯಾ. ಎಲ್ಲಿ ಗುರು ಕೋರ್ಟಲ್ಲಿ ಕೇಸ್ ಇರೋ ವಿಚಾರ ನೀನು ಯಾವುದೂ ಮಾತಾಡಿಲ್ವಾ? ಯಾರು ನ್ಯಾಯ ಕೊಡಿಸ್ಬಿಟ್ಟಿದ್ಯಾ ಹಂಗಾರೆ ನೀನು? ಸಮೀರ್ ಅವರು ಮಾಡಿರೋ ವಿಡಿಯೋನ ಯಾವುದೇ ಉಲ್ಲೇಖ ಇಟ್ಕೊಂಡು ಅವ್ರು ಹೇಳ್ತಿಲ್ಲ. He did not do that, okay? ಅವರು ಯಾವತ್ತೋ ಗೌರ್ ಯಾವತ್ತೋ ಅವರು ಆಗಿರೋ ಆ್ಯಕ್ಟ್ ಬಗ್ಗೆ ಮಾತಾಡ್ತಿಲ್ಲ, ಗೌರ್ಮೆಂಟ್ ಅವರು ಮಾಡಿರೋ ಆ್ಯಕ್ಟ್ ಬಗ್ಗೆ ಮಾತಾಡ್ತಿರೋದು.
ಹೌದು ಗುರು, ಇವತ್ತು ನೀನು ಭಾರತದ ಬಗ್ಗೆ ಹಿಂದುತ್ವದ ಬಗ್ಗೆ ನೀನು ಮಾಡ್ತಿರೋದು ನನಗೆ ಹೆಮ್ಮೆ ಅನ್ನಿಸ್ತೈತೆ. ಆದರೆ ಇದೇ ಸಮೀರ್ ಆಗಲಿ, ಇಲ್ಲ ಬೇರೆ ಯಾವುದೇ ಯೂಟ್ಯೂಬ್ ಚಾನಲ್ಸ್ ಆಗಲಿ, ಧರ್ಮಸ್ಥಳ ದೇವಸ್ಥಾನ ಬಗ್ಗೆ ಆಗಲಿ, ಇಲ್ಲ ಹಿಂದುತ್ವ ಬಗ್ಗೆ ಯಾರೋ ಮಾತಾಡಿದಾರಾ ಹೇಳು ನೀನು? ಆದರೆ ನೀನೇ ಹೇಳಿದ್ಯಾ, yes Sameer, I am fan of your content ಅಂತ ಹೇಳಿದ್ಯಾ, ವಿಡಿಯೋ ಬಗ್ಗೆನೂ ಹೇಳಿದ್ಯಾ, ನಿನ್ನ ಫ್ಯಾನ್ ನಾನು, ನೀನು ಮಾಡ್ತಿರೋದೆಲ್ಲ ಒಳ್ಳೇದಾಗಿದೆ, ಆದರೆ ಹಿಂದುತ್ವ ಬಗ್ಗೆ ಯಾಕೆ ಮಾತಾಡಿ, ದೇವಸ್ಥಾನ ಬಗ್ಗೆ ಯಾಕೆ ಮಾತಾಡಿ ಕೇಳ್ತಿದ್ಯಾ? ಪ್ರೀತಿಯ ಸಹೋದರ ಕಿರಿಕೀರ್ತಿ ಅವರೇ, ಆದರೆ ಇಲ್ಲಿ ಧರ್ಮಸ್ಥಳ ಅಂದರೆ ಒಂದು ಊರು, ಓಕೆನಾ? ಇನ್ನೊಂದು, ಜನ ಎಲ್ಲ ತುಂಬ ಮೆಚುರಿಟಿಯಾಗಿ ಸ್ಮಾರ್ಟ್ ಆಗಿದ್ದಾರೆ ಬ್ರೋ. ನೀವು ಹೇಳಿದ್ದು ಎಲ್ಲರೂ ನಂಬಲ್ಲ, ಎಲ್ರಿಗೂ ಗೂಗಲ್ ಅನ್ನೋದು ಗೊತ್ತು, ಸರ್ಚ್ ಮಾಡ್ತಾರೆ. ಧರ್ಮಸ್ಥಳ ಅನ್ನೋದು ಬಂದರೆ ಅದೊಂದು ಊರು ಆ್ಯಕ್ಚುಲಿ, ನೀವು ಹೇಳ್ದಂಗೆ ಟೆಂಪಲ್ ಅಲ್ಲ. ನೀವ್ಯಾಕೆ ಟೆಂಪಲ್ಗೂ ಧರ್ಮಸ್ಥಳ ಅನ್ನೋ ಊರಿಗೂ ಲಿಂಕ್ ಮಾಡ್ತಾ ಇದ್ರೆ ಅರ್ಥ ಆಗ್ತಿಲ್ವಲ್ಲ ನಮಗೆ. ಕೀರ್ತಿ ಅವರೇ, ಇಲ್ಲಿ ಯಾರೂ ದೇವಸ್ಥಾನ ಬಗ್ಗೆ ಮಾತಾಡ್ತಿಲ್ಲ. ಇನ್ನೊಂದು ಗುರು, ನೀನು ಅನ್ಕೊಂಡಂಗೆ ಯಾರೋ ಚೈಲ್ಡ್ಗಳಲ್ಲ, ಯಾರನ್ಯಾರೋ ಬ್ರೈನ್ ವಾಶ್ ಮಾಡೋಕ್ಕಾಗೋದು ಇಲ್ಲ, ಮಾಡೋದು ಇಲ್ಲ. ನೀನು ಅನ್ಕೊಂಡಂಗೆ ಯಾರು ಮಾಡೋಕ್ಕಾಗಲ್ಲ, ಓಕೆನಾ? ಈ ಥರ ನೋಡೋಕ್ಕೋದ್ರೆ ನಿನ್ನ ಕಂಟೆಂಟಲ್ಲಿರೋ ವಿಚಾರ ವಿಡಿಯೋ ಓಪನ್ ಮಾಡಿ ನೋಡಿದ್ರೆ ನೀನೇ ಜನಗಳಿಗೆ ಬ್ರೈನ್ ವಾಶ್ ಮಾಡೋ ಥರ ಇದೆ. ಇಲ್ದಿರೋ ಮ್ಯಾಟ್ರನ್ನ ನೀನೇ ತಲೆ ತುಂಬ್ತಾ ಇದ್ದಂಗೆ ಐತೆ. ಏನು ಮಾಡ್ತಿದ್ಯಾ ನೀನು ಗುರು? ಇಲ್ಲಿ ನೀನೇನು ಮಾಡ್ತಿದ್ಯಾ ಗುರು? ಏನಿಲ್ಲಿ ನಿನ್ನ ಏನು ನ್ಯಾಯ ಕೊಡಿಸ್ತಾ ಇದೆಯಾ? ಇಲ್ಲಿ ನೀನು ಮಾಡ್ತಿರೋದು ಏನಂದರೆ ಎಲ್ಲ ಜಾತಿ ಕಲವರ ಎಬ್ಬರಿಸ್ತಾ ಇದೆಯಾ, ನಿಮ್ಮ ಮೇಲೆ ಇಟ್ಟಿರೋ ಗೌರವನ ಕಳ್ಕೊತಾ ಇದೆಯಾ. ಇದೇನ ನೀನು ನ್ಯಾಯ ಕೊಡಿಸ್ತಿರೋದು ಎಲ್ರಿಗೂ ಹೇಳು? ನೀನು ಮಾಡ್ತಿರೋದು ಹೆಂಗೆ ಇದೆ ಅಂದರೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಜನರು ಕಿತ್ತಾಡ್ಕೊಂಡು ಹೊಡೆದಾಡ್ಕೊಬೇಕು ಅದಂತ ನೀನು ಮಾಡ್ತಾ ಇದೆಯಾ? ಸಮೀರ್ ಅವ್ರ ಜಾತಿ ಬಗ್ಗೆ ಮಾತಾಡಿದಾರಾ? ಸಮೀರ್ ಅವ್ರ ಟೆಂಪಲ್ ಬಗ್ಗೆ ಮಾತಾಡಿದಾರಾ? ಧರ್ಮಸ್ಥಳ ಶ್ರೀ ಕುರುಕ್ಷ ಮಹಾ ಮಂಜುನಾಥ ಸ್ವಾಮಿ ದೇವಸ್ಥಾನದ ಏನೋ ಮಾತಾಡಿದಾರಾ? ನೀನು ಹೋಗಿ ಬಂದು ಹೋಗಿ ಬಂದು ಧರ್ಮಸ್ಥಳ ಬಗ್ಗೆ ಮಾತಾಡಿದ್ರೆ ನೀನು ಯಾಕೆ ಮಂಜುನಾಥ ಸ್ವಾಮಿ ದೇವಸ್ಥಾನದ ಬಗ್ಗೆ ಮಾತಾಡಿದರೆ ನಮ್ಮ ದೇವಸ್ಥಾನ ಬಗ್ಗೆ ಬರ್ಬೇಡ, ನಮ್ಮ ದೇವಸ್ಥಾನ ಏನೋ ಗುರು ಮಾತಾಡ್ತಾ ಇದೀಯ ನೀನು? ನಿನಗೇನು ಕ್ಲಾರಿಟಿ ಮಾತಾಡಿದ್ ಏನು ಮಾತಾಡ್ತಿದ್ಯಾ ನೀನು? ತಲೆ ಇದೆಯಾ ಇದೆಯಲ್ಲ ನಿನಗೆ ಹೋಲಿ? ಅದೇನು ಗುರು, ನೀನು ಒಂದ್ಸಲ ವಿಡಿಯೋ ನೋಡ್ಬಾ ಗುರು ಸಮೀರ್, ಇನ್ನೊಂದ್ಸಲ ತಲೆ ಇದೆಯಲ್ಲ ನೀನು ಹೋಗ್ಲಿ. ನಿನ್ ಮೇಲೆ ಇಟ್ಟಿದ್ದ ಗೌರವ ಎಲ್ಲಿ? ನಿನ್ ಮೇಲೆ ಎಷ್ಟು ಗೌರವ ಇಟ್ಟಿದ್ದೆ ನಾನೇನೆ, ನಿನ್ ವಿಡಿಯೋ ಎಲ್ಲ ನೋಡ್ತಿದ್ದೆ. ಏನ್ ನಿನ್ ನಿನ್ ಮರ್ಯಾದೆ ನೀನೇ ಕಳ್ಕೊಂತ ಇದೆಯಾ? ನಿನಗೇನು ಅನಿಸ್ತಿಲ್ವಾ ಗುರು? ಏನು ಕಂಟೆಂಟ್ಗೋಸ್ಕರ ಮಾಡ್ತಾ ಇದೆಯಾ ನೀನು? ಇಲ್ಲಿ ಮೈ ಸೌಜನ್ಯ ಬಗ್ಗೆ ಮಾತಾಡು, ನಿಂಗೆಲ್ಲ ಜಸ್ಟಿಸ್ ಕೊಡ್ಸು, ಆಗಲ್ವಾ ಸುಮ್ಮನಿರು. ಏನು ಮಾಡ್ತಿದ್ಯಾ ನೀನು? ಹೌದು, ಏನೇನು ಕಂಟೆಂಟು? ಆದರೆ ನೀವು ನಮ್ಮ ಕನ್ನಡ ಜನತೆಗೆ, ನಮ್ಮ ಕನ್ನಡವರು, ನಮ್ಮ ಕನ್ನಡದವ್ರಿಗೆ ನೀವು ಹೇಳಕ್ಕೆ ಹೊರಟಿರೋದೇನು? ನಮ್ಮ ಕನ್ನಡ ಜನತೆಗೆ, ನಮ್ಮ ಭಾರತದ ಹೆಣ್ಣು ಮಕ್ಕಳಿಗೆ ನೀವು ಮಾಡಕ್ಕೆ ಹೊರಟಿರೋ ನ್ಯಾಯ ಏನು? ಇದೇ ನಿಮ್ಮ ಮನೆಯವ್ರಿಗಾಗಿದ್ದಿದ್ರೆ ನೀವೇನು ಮಾಡ್ತಿದ್ರಿ? ಇಲ್ಲೂ ಕನ್ಫ್ಯೂಷನಲ್ಲಿ ಇಲ್ದಿರೋ ಟಾಪಿಕ್ ಬಗ್ಗೆ ಮಾತಾಡಿಕೊಂಡು ವಿಡಿಯೋ ಮಾಡ್ತಿದ್ರಾ?
ನಿಮ್ಮ ಮೇಲಿಟ್ಟಿರೋ ಎಲ್ಲ ಜನಗಳ ಅಪಾರವಾದ ಪ್ರೀತಿ ಗೌರವ ಎಲ್ಲಿ? ನೀವು ಅನ್ಕೊಂಡಂಗೆ ಅದನ್ನ ಎಲ್ಲರೂ ನಿಮ್ಗೆ ಈಗಲೂ ಕೊಡ್ತಿರ್ತಾರೆ ಅಂತ ನೀವು ಅನ್ಕೊಂಡಿದ್ದೀರಾ? ನೀವು ಮಾಡಿರೋ ವಿಡಿಯೋ ನೋಡಿದ್ಮೇಲೆ ಯಾರೂ ಖಂಡಿತವಾಗ್ಲೂ ಕೊಡಲ್ಲ. ಗುರು, ನೀನು ಹೇಳೋ ಪ್ರಕಾರ ಸಮೀರ್ನೆಲ್ಲ ಹಿಂದೂಸ್ ಹಿಡ್ಕೊಂಡು ಹೊಡೆದಾಕ್ಬಿಡ್ಬೇಕು. ಇಲ್ಲಿ ಹಿಂದೂ, ಮುಸ್ಲಿಮು, ಕ್ರಿಶ್ಚಿಯನ್ ಎಲ್ಲ ಕಿತ್ತಾಡಿ ಹೊಡೆದಾಡ್ಬೇಕು. ಸಮೀರ್ ಎಲ್ಲರೂ ಹೇಳೋಣ, ಧರ್ಮಸ್ಥಳ ದೇವಸ್ಥಾನಕ್ಕೆ ಹೋಗ್ಬಾರ್ರಿ, ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಾರ್ರಿ, ಇಲ್ಲ ಧರ್ಮಸ್ಥಳಕ್ಕೆ ಹೋಗ್ಬಾರ್ರಿ, ಇಲ್ಲ ಅವ್ರು ಯಾರೋ ಗೋಡ್ರು ಹೇಳಿದಾರಲ್ಲ, ಊರ ಹೆಸರು ಗೋಡ್ರ ಹೆಸರು, ಅವ್ರ ಕಾಲಿಗೆ ಬೀಳ್ಬೇಡಿ ಅಂತ ಎಲ್ಲರೂ ಹೇಳಿದಾನ? ನೀನ್ ಏನ್ ಗುರು ಮಾಡ್ತಾ ಇರೋದು? ನಿನಗೆ ಜನಗಳು ನೆಮ್ಮದಿ ಆಗಿರೋದು ಇಷ್ಟ ಇಲ್ಲ, ಜನಗಳು ಯಾರು ಇರೋದು ಚೆನ್ನಾಗಿರೋದು ನಿಂಗೆ ಇಷ್ಟ ಇಲ್ವಾ? ಸೌಜನ್ಯ ಜಸ್ಟಿಸ್ ಸಿಗೋದು ಇಷ್ಟ ಇಲ್ವಾ? ಯಾಕೆ ನಿಮ್ಮನೆ ಹೆಣ್ಮಗು ಹೋಗಿ ಹಿಂಗೆ ಮಾತಾಡ್ತಿದ್ದ? ನೀನ್ ಇಲ್ಲಿ ಸೌಜನ್ಯ ಬಗ್ಗೆ ಮಾತಾಡು ಗುರು, ಸೌಜನ್ಯ ಬಗ್ಗೆನೇ ಸಮೀರು ಮಾತಾಡಿರೋದು, ಅದನ್ನ ಮಾತಾಡ್ ನೀನು. ಅದು ಬಿಟ್ಟು ಯಾಕೆ ಇಲ್ಲಿ ನೀನು ಹೋಗಿ ಹೋಗಿ ಬಂದು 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 ಮಂಜುನಾಥ ಸ್ವಾಮಿ ದೇವಸ್ಥಾನ, ಧರ್ಮಸ್ಥಳ ಊರು ಗುರು ಅದು. ಗೂಗಲ್ ಟೈಪ್ ಮಾಡೋಗ್ಲಿ ನಿನಗೆ ಗೊತ್ತಾಗಿಲ್ಲ ಅಂದ್ರೆ ಗೂಗಲ್ ಮ್ಯಾಪಲ್ಲಿ ಹೋಗು, ಧರ್ಮಸ್ಥಳ ಅಂದ್ರೆ ದೇವಸ್ಥಾನ ತೋರ್ಸಲ್ಲ, ಊರು ತೋರ್ಸುತ್ತೆ. ಅಲ್ಲಿಂದ ನಾಲ್ಕು ಕಿಲೋಮೀಟರ್ ಟೆಂಪಲ್ ಇರೋದು. ಫಸ್ಟ್ ತಿಳ್ಕೊ. ಜನಗಳು ಯಾರು ಚೆನ್ನಾಗಿರ್ಬಾರ್ದ? ಜಾತಿ ಕಲವರ ಮಾಡಿ ಸಾಯ್ಬೇಕಾ? ನೀನ್ ಮಾತ್ರ ಕಂಟೆಂಟ್ ಮಾಡ್ಕೊಂಡು ಚೆನ್ನಾಗಿರ್ಬೇಕು ಅಷ್ಟೇನಾ ನಿನ್ ಮ್ಯಾಟರು? ಮಾಸ್ಕ್ ಹಾಕೊಂಡು ವಿಡಿಯೋ ಮಾಡ್ತಾ ಇದೀನಿ ಅಂದ್ರೆ ನಿನಗೆ ಭಯ ಬಿದ್ದಂತಲ್ಲ ಗುರು. ನನಗೆ ನಿನ್ ಥರ ಪಬ್ಲಿಸಿಟಿ ಕಂಟೆಂಟ್ ನಂಗೆ ಅವಶ್ಯಕತೆ ಇಲ್ಲ. ಸುಮ್ಮನೆ ಏನೋ ವಿಡಿಯೋ ಏನೋ ಮಾಡಿ ನಾನು ಪಬ್ಲಿಸಿಟಿ ಆಗೋದು ನನಗೆ ಇಷ್ಟ ಇಲ್ಲ. ಇನ್ನೊಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ, ಇದರಿಂದ ನಾನೇ ತಪ್ಪಾಗಿ ಮಾತಾಡಿದರೆ ಬ್ರದರ್ಸ್, ಈ ವಿಡಿಯೋ ನೋಡ್ತಿರೋ ಎಲ್ಲ ನನ್ನ ಸಹೋದರ ಸಹೋದರಿಯರಿಗೆ ನಾನು ಸಾರಿ ಕೇಳೋಕ್ಕೆ ಇಷ್ಟಪಡ್ತೀನಿ. ಕೊನೆಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನನ್ನ ಅಕ್ಕ ತಂಗಿ ಆಗಿರ್ಬೋದು, ನನ್ನ ಅಣ್ಣ ತಮ್ಮ ಆಗಿರ್ಬೋದು, ಎಲ್ಲ ಸೊ ಹೆಣ್ಣು ಮಕ್ಕಳಿಗೆ ಕೇಳೋದೇನೆಂದರೆ, ನನ್ನ ಕಡೆಯಿಂದ ಏನಾದ್ರು ಬೇಜಾರಾಗಿದ್ದರೆ ಸಾರಿ, ನನಗನ್ಸಿದ್ದು ನಾನು ಹೇಳಿದ್ದೀನಿ. ಆದರೆ ಕಿರಿಕೀರ್ತಿ ಪಾಯಿಂಟಿಗೆ ನಾನು ಕೆಲವೊಂದು ಪಾಯಿಂಟ್ ಹಾಕಿದ್ದೀನಿ. I don't know what your people are doing, okay? ಆದರೆ ನಿಮಗೂ ತಿಳುವಳಿಕೆ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ಕಿರಿಕೀರ್ತಿ ಅಂತ ಅಂದ್ಕೊಂಡಿಲ್ಲ ಖಂಡಿತವಾಗ್ಲೂ. ನನ್ನ ಪ್ರಕಾರ ಅಂತ ನಿಮಗೆ ತಿಳುವಳಿಕೆ ಇದೆ. ಈ ವಿಡಿಯೋ ನೋಡಾದ್ಮೇಲೆ ನಿಮಗೇನಾದರೂ ಅನಿಸಿದ್ರೆ ಅದ್ರ ಬಗ್ಗೆ ಖಂಡಿತವಾಗ್ಲೂ ನನಗೆ ಕಾಮೆಂಟ್ ಬಾಕ್ಸಲ್ಲಿ ನೀವು ಅದನ್ನು ತಿಳಿಸ್ಕೊಡ್ಬೋದು. ತಪ್ಪಾಗಿದ್ರೆ ತಿದ್ಕೊಳ್ತೀನಿ, ಯಾಕಂದ್ರೆ ನಾನು ಫಸ್ಟ್ ಟೈಮ್ ಮಾಡಿರೋದು. ಯಾವುದೇ ನಾನು ಯೂಟ್ಯೂಬರ್ ಅಲ್ಲ, ಇಲ್ಲ ಕಂಟೆಂಟ್ ಕ್ರಿಯೇಟರ್ ಅಲ್ಲ. ಕಿರಿಕೀರ್ತಿಯವರು ಮಾಡಿರೋ ಕೆಲವೊಂದು ಪಾಯಿಂಟರ್ಸು ತುಂಬ ತುಂಬ ತಪ್ಪಾಗಿದೆ. ಆಮೇಲೆ ಆ ಪಾಯಿಂಟ್ಸ್ ಎಲ್ಲ ಆ್ಯಕ್ಚುಲಿ ಅದರಿಂದ ನಾನು ವೀಡಿಯೋ ಮಾಡಿದ್ದೀನಿ. ತಪ್ಪಾಗಿದೆ ಕ್ಷಮಿಸ್ಬಿಡಿ. ಏನಾದರೂ ಇದ್ದರೆ ತಿಳಿಸಿ. ಏನಾದರೂ ಇದ್ದರೆ ನೆಕ್ಸ್ಟ್ ವೀಡಿಯೋಲಿ ಖಂಡಿತವಾಗ್ಲೂ ಸಿಗೋಣ. ತುಂಬ ಧನ್ಯವಾದಗಳು. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನಾನು ನಿಮ್ಮ ಮಿಸ್ಟರ್ ಎ ಸೆವೆಂಟೀನ್. ಖಂಡಿತವಾಗ್ಲೂ ನೆಕ್ಸ್ಟ್ ಇದೇ ಥರ ಏನಾದಿದ್ದರೆ ಮತ್ತೆ ಸಿಗೋಣ. ಬಾಯ್.